ಹುಬ್ಬಳ್ಳಿ ಧಾರವಾಡ ನಗರದ ಕಾರ್ಪೊರೇಟರ್ ಮಗಳು ಯುವತಿ ನೇಹಾ ಭೀಕರ ಹತ್ಯೆ ಖಂಡಿಸಿ ಸಾಗರ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪ್ರತಿಭಟನೆಯನ್ನು ನಡೆಸಿತು. ಘಟನೆಯ ಸಂದರ್ಭದಲ್ಲಿ ಹಿಂದೂಗಳೇ ಯುವತಿಯ ರಕ್ಷಣೆಗೆ ಬರಲಿಲ್ಲ ಎಂದು ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷೆ ಪ್ರತಿಮಾ ಜೋಗಿ ಆಕ್ರೋಶ ವ್ಯಕ್ತಪಡಿಸಿದರು. ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಕೊಲೆ ಆರೋಪಿಯನ್ನು ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಮುಸ್ಲಿಂ ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಮುಸ್ಲಿಂ ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ. ಕರ್ನಾಟಕದಲ್ಲಿ ದ್ವೇಷದ ಭಾವನೆ ಹುಟ್ಟುತ್ತಿರುವ ಜಿಹಾದಿಗಳಿಗೆ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಮುಸ್ಲಿಂ ಜಿಹಾದಿಗಳಿಗೆ, ಮುಸ್ಲಿಂ ಜಿಹಾದಿಗಳಿಗೆ. ಕರ್ನಾಟಕದಲ್ಲಿ ದ್ವೇಷದ ಭಾವನೆ ಹುಟ್ಟುತ್ತಿರುವ ಜಿಹಾದಿಗಳಿಗೆ ಕೊಲೆ ಆರೋಪಿಯನ್ನು.
ವಾತಾವರಣದಲ್ಲಿ ಬದುಕ್ತಕ್ಕಂಥ ವ್ಯವಸ್ಥೆ ಕಾಂಗ್ರೆಸ್ ಪಾರ್ಟಿ ಮೊದಲಿಂದಲೂ ಮಾಡ್ತಾ ಬಂದಿದೆ. ಯಾಕಂತಂದ್ರೆ ಈ ಲವ್ ಜಿಹಾದಿನ ಹೆಸರಲ್ಲಿ ಇವತ್ತು ಅಮಾಯಕ ಹಿಂದೂ ಕಾರ್ಯಕರ್ತರನ್ನ ಕೊಲೆ ಮಾಡ್ತಕ್ಕಂಥದ್ದಿದೆಯಲ್ಲ, ಇವತ್ತು ಹಿಂದೂಗಳಿಗೆ ನಮಗೆ ಶೇಮ್ ಆಗ್ತಕ್ಕಂಥ ಪರಿಸ್ಥಿತಿ. ಇವತ್ತು ನಮ್ಮ ಜೋಗಿ ಅವರು ಮೇಡಮ್ ಅವರು ಮಾತಾಡಿದ್ರು, ಆದ್ರೆ ನಮ್ಮ ಹಿಂದೂಗಳ ಕಾರ್ಯಕರ್ತರು ಇಂಥ ಸಂದರ್ಭ ಆದ್ರೂ ಕೂಡ ಧ್ವನಿ ಎತ್ತದಲ್ಲ ಅಂತೇಳಿ. ಆದ್ರೆ ನಾಚಿಕೆ ಆಗ್ಬೇಕು ನಮಗೆ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಸಂದರ್ಭ. ಇವತ್ತು ಕಾಂಗ್ರೆಸ್ ಪಕ್ಷ ಏನು ಮಾಡಕ್ ಹೊರಟಿದೆ? ಇವತ್ತು ಇಷ್ಟೆಲ್ಲ ಜನ ಇವತ್ತು ಹಿಂದೂಗಳು ಬಹುಸಂಖ್ಯಾತರಿದ್ದು ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಸಮಾನವಾಗಿ ಬದುಕ್ತಕ್ಕಂಥ ಹಕ್ಕಿದೆ. ಆದ್ರೆ ರಾಜಕಾರಣದ ಹೆಸರಲ್ಲಿ ಇವತ್ತು ಏನು ಮತವನ್ನು ಪಡಿತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಇವತ್ತು ಕೋಮುವಾದಿಗಳಿಗೆ ಇವತ್ತು ಸಂಪೂರ್ಣವಾದ ಸಹಕಾರವನ್ನ ಕೊಟ್ಕೊಂಡು ಬಂದು ಇವತ್ತು ನಮ್ಮ ಆ ಹೆಸರಲ್ಲಿ ಇವತ್ತು ರಾಜಕಾರಣ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕಣ್ಣು ಮುಂದಿದೆ. ಆದ್ರೆ ಕಾಂಗ್ರೆಸ್ ಪಕ್ಷ ಈ ತರದ ಮುಂದಿನ ದಿನಗಳಲ್ಲಿ ಇವತ್ತು ಎಷ್ಟೋ ಹೆಣ್ಮಕ್ಳನ್ನ, ಅಮಾಯಕ ಹೆಣ್ಮಕ್ಳನ್ನ ಬಲಿ ತೆಗೆದುಕೊಂಡಿದೆ. ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲರೂ ಕೂಡ ನಿಜವಾಗಿ ಕೂಡ ಇದನ್ನ ಇಷ್ಟೇ ಹಂತದಲ್ಲಿ ಪ್ರತಿಭಟನೆ ಅಲ್ಲ, ಉಗ್ರವಾದ ಹೋರಾಟವನ್ನು ಮಾಡಬೇಕಂತ ಅನಿವಾರ್ಯತೆ ದಿನಗಳು ಮುಂದೆ ಬಂದಿವೆ. ಯಾಕಂತಂದ್ರೆ ನಮ್ಮ ಸ್ನೇಹಿತರು ಮಾತನಾಡಿದ್ರು ಲವ್ ಜಿಹಾದ್ ಅನ್ನ ಇದರ ಉದ್ದೇಶಗಳೇನು ಅಂತ. ಇದು ಲವ್ ಜಿಹಾದ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಇದು ಈ ಪ್ಯಾಕೇಜ್ ಅಂತಕ್ಕಂಥ ಮಾತನ್ನ ಹೇಳಿದ ಅಂದ್ರೆ 5 ಲಕ್ಷ ಹಣ ಕೊಂದಿದ್ರೆ ಅಥವಾ ಮದುವೆ ಆಗಬೇಕು, ಮದುವೆ ಆದ್ರೆ 5 ಲಕ್ಷ, ಅಥವಾ ಅವಳನ್ನ ಬರ್ಬರವಾಗಿ ಅಥವಾ ಕೊಲೆಯನ್ನು ಮಾಡಿ ಕೊಂದಿದ್ರೆ 5 ಲಕ್ಷ ಕೊಡ್ತಕ್ಕಂಥದ್ದು. ಆದ್ರೆ ಹಾಗೆ ಅದು ಮಾಡಿದ್ರೆ ಅವರ ಉದ್ದೇಶ ಈಡೇರಲ್ಲ ಅನ್ನೋ ಕಾರಣಕ್ಕಾಗಿ ಇವತ್ತು ಈ ತರದ ಒಂದು ಭಾವನಾತ್ಮಕವಾದ ವಿಷಯದಲ್ಲಿ ಆಟ ಆಡ್ತಕ್ಕಂಥದ್ದು ಈ ಕೋಮುವಾದಿಗಳನ್ನ ನಿಜವಾಗಿಯೂ ಕೂಡ ಇವ್ರನ್ನ ನಿಗ್ರಹಣ ಮಾಡದೇ ಇದ್ರೆ ಇವತ್ತು ನಮ್ಮ ಶಾಸಕರು, ಈ ಸಾಗರದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು ಹಿಂದೆ ಒಂದು ಘಟನೆ ನಡೆತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಅವ್ರನ್ನ ಅಂತ ಯಾರೇ ಇದ್ರು ಕೂಡ ಅವ್ರನ್ನ ಗುಂಡಿಟ್ಟು ಕೊಂದ್ಬೇಕು ಅಂತ. ಆದ್ರೆ ಈಗ ಮತ್ತೆ ಪುನಃ ಒತ್ತಾಯ ಮಾಡ್ತೇವೆ, ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಸಾಗರದ ಶಾಸಕರ ನಿಮ್ಗೆ ವಿನಂತಿ ಮಾಡ್ತೀವಿ, ಈ ಈ ತರ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಕಾರ್ಯಕರ್ತರನ್ನ ಗುಂಡಿಟ್ಟು ಕೊಂದಬೇಕು ಅಂತಕ್ಕಂಥ ಮಾತನ್ನ ತಾವು ಹೇಳಬೇಕು. ಮತ್ತೆ ನಿಮ್ದೇ ಇವತ್ತೇನು ಹೋಮ್ ಮಿನಿಸ್ಟರ್ ಇದ್ದಾರೆ, ಅವರಿಗೆ ಒತ್ತಾಯ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ, ನಮ್ಮ ಏನು ಇವತ್ತು ಹಿಂದೂ ಕಾರ್ಯಕರ್ತರು ತಾವೆಲ್ಲ ಬಂದಿದ್ದೀರಿ, ಈ ಹೋರಾಟಕ್ಕೆ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಇರ್ತೇವೆ. ಈ ವಿಷಯದಲ್ಲಿ ಹಿಂಸರ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥ ಮಾತನಾಡಿ.
ಯಾವಾಗ ನ್ಯಾಯ ಕೊಡಿಸ್ತೀರಿ ನೀವು? ಕಾಂಗ್ರೆಸ್ ಅಲ್ಲಿರೋ ಹಿಂದೂಗಳಿಗೆ ನಾನು ಪದೇ ಪದೇ ಪ್ರಶ್ನೆ ಮಾಡ್ತೀನಿ. ನಿಮ್ಮದೇ ಸರ್ಕಾರ, ನಿಮ್ಮದೇ ಕಾರ್ಪೊರೇಟರ್, ನಿಮ್ಮದೇ ಮಗಳು, ಅವ್ರ ಹತ್ಯೆ ಆದ್ರೂ ಕೂಡ ನೀವು ಯಾರು ಬಾಯ್ ಬಿಡ್ತಾ ಇಲ್ಲ ಅಂದ್ರೆ ನೀವೆಲ್ಲ ಒಬ್ರು ಹಿಂದೂಗಳ, ನೀವೊಬ್ರು ಹಿಂದೂಗಳಾಗಿ ಆ ಕಾಂಗ್ರೆಸ್ ಅನ್ನ ಓಲೈಕೆ ಮಾಡೋ ಕೆಲಸಗಳನ್ನ ನೀವು ಮಾಡ್ತಿರಲ್ಲ. ನಾವಿವತ್ತು ಸಂಘಟನೆ ಬಂದು ನಿಂತಿದೀವಿ ಅಂದ್ರೆ ಅವಳೊಬ್ಬ ಹಿಂದೂ ಹೆಣ್ಮಗಳು ಅನ್ನೋ ಉದ್ದೇಶದಿಂದ ಬಂದಿರೋದು. ಅವಳು ಯಾರೇ ಆಗಿರ್ಲಿ, ಅವಳು ಯಾವ ಕಾರ್ಪೊರೇಟರ್ ಮಗಳೇ ಆಗಿರ್ಲಿ, ಅವಳು ಯಾವುದೇ ಪಕ್ಷದವಳಾಗಿರ್ಲಿ, ನಮ್ಗೆ ಅದು ಅಗತ್ಯ ಇಲ್ಲ. ಒಂದು ಹಿಂದೂ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅನ್ನೋ ದೃಷ್ಟಿಯಿಂದ ನಾವು ಬಂದು ನಿಂತಿದ್ವಿ. ಅನ್ಯಾಯ ಆದಾಗ ಖಂಡಿಸೋದನ್ನ ಫಸ್ಟ್ ಕಲೀರಿ. ನಿಮ್ಮದೇ ಸರ್ಕಾರ ಇದೆ, ನೀವೇ ಹೋರಾಟ ಮಾಡಿ, ನೀವೇ ನ್ಯಾಯ ಕೊಡ್ತೀರ. ಅವನ್ನ ಗಲ್ಲಿಗೆ ಏರಿಸ್ತೀರೋ ಏನ್ ಶಿಕ್ಷೆ ಕೊಡಿಸ್ತೀರೋ ಅನ್ನೋದು ನಿಮಗೆ ಬಿಟ್ಟಿರೋದು. ಒಬ್ಬ ನೊಂದಿರೋ ತಂದೆ ತಾಯಿಗಳಿಗೆ ಒಂದು ನ್ಯಾಯ ಸಿಕ್ಕುವಂತ ಕೆಲಸಗಳು ನಿಮ್ಮದೇ ಸರ್ಕಾರದ ಮುಖ್ಯಮಂತ್ರಿಗಳಿದ್ದಾರೆ, ಮಾಡಿ ನೀವು. ನಾನ್ ಕೇಳ್ತಾ ಇರೋದು, ಪ್ರತಿ ಸರಿನೂ ಮುಸ್ಲಿಂ ಓಲೈಕೆ ಮಾಡೇ ಮಾಡ್ತಾರೆ ಅವರು ಅಂತ ಮುಖ್ಯಮಂತ್ರಿಗಳು ನೀವೆಲ್ಲರೂ ಬೆಂಬಲಿಸ್ತೀರ ಹಿಂದೂಗಳು. ನಿಮ್ಮ ಕಾಂಗ್ರೆಸ್ ಅಲ್ಲಿ ಹಿಂದೂಗಳಿಗೆ ಸ್ವಲ್ಪ ಮನಸ್ಸಾಕ್ಷಿ ಅನ್ನೋದಿದ್ರೆ ಅವನಿಗೆ ಗಲ್ಲಿಗೇರಿಸಿ ಒಂದು ಕಠಿಣ ಶಿಕ್ಷೆ ಕೊಡುವಲ್ಲಿ ನೀವೆಲ್ಲರೂ ಕೂಡ ಹೋರಾಟ ಮಾಡಿ ಅಂತ ನಾವು ಕೇಳ್ಕೊತೀವಿ. ಖಂಡಿತ ನಿಮ್ಮ ಹೋರಾಟಗಳ ಜೊತೆಗೆ ವಿಶ್ವ ಹಿಂದೂ ಪರಿಷತ್ತು ಯಾವಾಗಲೂ.